ಹಲೋ ಫ್ರೆಂಡ್ಸ್, ನೋಡಿ ನಾನು ಇವತ್ತು ಬೇಗನೆ ಸ್ಕೂಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ಆದರೆ ತುಂಬ ಸ್ನೋಫಾಲ್ ಆಗ್ತಾಯಿದೆ. ಸ್ನೋಫಾಲ್ ಆಗ್ತಾ ಇದ್ರೂ ಕ್ಲಾಸ್ ಮಿಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ. ಹೀಗಾಗಿ ನಾನು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನಾನು ಹಾಲು ಕರಿಯೋದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಆಕಳ ಕೊಟ್ಟಿಗೆಗೆ ಹಾಲು ಕರೆದ್ಬಿಟ್ಟು ಬಂದು ಸ್ನಾನ ಮಾಡಿ ತಿಂಡಿ ತಿಂದು ಸ್ಕೂಲ್ಗೆ ರೆಡಿಯಾಗಿ ಹೋಗ್ಬೇಕಪ್ಪ. ಅದಕ್ಕೆ ನಾನು ಇಂದು ಆಕಳ ಕೊಟ್ಟಿಗೆಗೆ ಹೋಗ್ತಾ ಇದ್ದೀನಿ ಹಾಲು ಕರಿಯೋದಕ್ಕೆ. ಅಂಕಲ್, ಅಂಕಲ್, ಸ್ನೋಫಾಲ್ ನೋಡಿ ಅಂಕಲ್, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಮ್ಮಮ್ಮ ನೋಡಿದರೆ ನನ್ನ ಬೈತಾಳೆ ಅಂಕಲ್. ಅದಕ್ಕೆ ನಾನು ಅವಳಿಗೆ ಗೊತ್ತಿಲ್ಲದಾಗೆ ಹೊರಗೆ ಬಂದುಬಿಟ್ಟು ಆಟ ಆಡ್ತಾಯಿದ್ದೀನಿ. ನೀವು ಅವಳಿಗೆ ಹೇಳಬೇಡಿ ಅಂಕಲ್, ಸುಮ್ಮನೆ ಹಾಗೆ ಹೋಗಿ.
ಏ ಬಾರೋ ಇಲ್ಲಿ. ಆ ರೀತಿ ಚಳಿಗಾಲದಲ್ಲಿ ಸ್ನೋ ತುಂಬ ಬೀಳತ್ತೆ. ನೀನೇನಪ್ಪ ಹೊರ್ಗಡೆ ಹೋಗ್ಬೇಡ ಅಂದ್ರೆ ಕೇಳೋದೇನೇ ಇಲ್ಲ, ಬಂದುಬಿಡ್ತೀಯ. ಅಲ್ಲಿ ನಿಮ್ಮಮ್ಮ ನಿನ್ನ ಹುಡುಕ್ತಾ ಇದ್ದಾಳೆ, ಬಾ ಒಳಗೆ ಮನೆಗೆ ಹೋಗೋಣ.